ಥ್ಯಾಂಕ್ ಯು ಸೊ ಫೈನಲಿ ಎಸ್ ಇವತ್ತಿನ ಕ್ಯಾರೆಕ್ಟರ್ ಬಗ್ಗೆ ನಾವು ಯಾಕೆ ಅವ್ರನ್ನ ಕೊನೆ ಮಾತಾಡ್ಸ್ತಿದ್ದೀವಿ ಅನ್ನೋದಕ್ಕೆ ಇದೇ ಕಾರಣ ಆ್ಯಂಡ್ ಆಲ್ಸೋ ಪ್ರೋಗ್ರಾಮ್ ಸ್ಟಾರ್ಟಿಂಗು ಪ್ರೋಗ್ರಾಮ್ ಐ ಆಲ್ವೇಸ್ ಐ ಸೇ ಕಾರ್ಯಕ್ರಮದ ಮುಕ್ತಾಯ ಮತ್ತು ಕಾರ್ಯಕ್ರಮದ ಪ್ರಾರಂಭ ಎರಡೂ ಬಹಳ ಮುಖ್ಯವಾಗಿರುತ್ತೆ ಯಾಕಂದರೆ ನಿಮ್ಮ ಮನಸ್ಸಿನಲ್ಲಿ ಉಳಿಯುತ್ತೆ ಅಂತ ಸೊ ದೀಪಿಕಾ ದಾಸ್ ಅವ್ರ ಬಗ್ಗೆ ನಾವು ಏನು ಹೇಳೋದ್ರಲ್ಲಿ ನಿಮಗೆ ಎಲ್ರಿಗೂ ಗೊತ್ತಿದೆ ಸೊ ಶಿ ಇಸ್ ವೆರಿ ಬ್ಯೂಟಿಫುಲ್ ವೆರಿ ಟ್ಯಾಲೆಂಟೆಡ್ ಆ್ಯಕ್ಟ್ರೆಸ್ ಸೊ ನಾಗಿಣಿಯಾಗಿ ನಮ್ಮನ್ನು ರಂಜಿಸಿ ಈಗ ಟ್ರಾವೆಲ್ ಮೂಲಕ ನಮ್ಮನ್ನು ರಂಜಿಸ್ತಾ ಇದ್ದಾರೆ ಬೇಸಿಕಲಿ ಟ್ರಾವೆಲ್ ಅವ್ರಿಗೆ ಇಷ್ಟ ಅಂತ ನಮ್ಮ ಡೈರೆಕ್ಟರ್ ಸರ್ ಕೂಡ ಹೇಳಿದ್ದಾರೆ ಸೊ ಅವ್ರ ಪರ್ಸನಲ್ ಲೈಫಲ್ಲಿ ಟ್ರಾವೆಲ್ ಜೊತೆಗೆ ಸಿನಿಮಾದಲ್ಲೂ ಟ್ರಾವೆಲ್ ಮಾಡ್ತಾ ಇದ್ದಾರೆ ಅವ್ರನ್ನ ಕ್ಯಾರೆಕ್ಟರ್ ಬಗ್ಗೆ ಕೇಳೋಣ ಸೊ ಬಿಟಿ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಈ ಸಿನಿಮಾ ನಾವು ಇವತ್ತು ಟೈಟಲ್ ಲಾಂಚ್ ಮಾಡಿದೀವಿ ಸೊ ನೀವೆಲ್ಲರೂ ಕ್ವೆಶನ್ ಕೇಳ್ತಾ ಇದ್ರಿ ಏನು ಈ ಸಿನಿಮಾ ಅಂತ ಸೊ ನನ್ನ ಪ್ರಕಾರ ಇದು ಅಡ್ವೆಂಚರಸ್ ಮೂವಿ ಫಸ್ಟ್ ಅಡ್ವೆಂಚರ್ ಏನು ಗೊತ್ತಾ ಇಲ್ಲಿ ಎಲ್ಲರೂ ಮಾತಾಡಿದ್ದು ಕೇಳಿಸ್ಕೊಂಡ್ರಿ ಲ್ಯಾಂಗ್ವೇಜೇ ದೊಡ್ಡ ಚಾಲೆಂಜಿಂಗ್ ಆಗಿತ್ತು ಅದೇ ದೊಡ್ಡ ಅಡ್ವೆಂಚರ್ ನಮಗೆ ಯಾಕೆ ಅಂದರೆ ಇಲ್ಲಿ ನಾನು ಲೋಹಿತ್ತು ಕನ್ನಡ ಮಾತಾಡೋದು ಬಿಟ್ಟರೆ ಇನ್ಯಾರಿಗೂ ಅಷ್ಟು ಅಂದ್ರೆ ಕನೆಕ್ಟ್ ಆಗ್ತಾ ಇರ್ಲಿಲ್ಲ ಒಬ್ಬೊಬ್ಬರಿಗೂನು ಹತ್ತು ಸರಿ ಸ್ಕ್ರಿಪ್ಟ್ ರೋಹಿತ್ ಅವರು ಹೇಳಿದ್ದಾರೆ ಇಲ್ಲಿ ಒಂದೊಂದ್ ಕಡೆ ಹೇಗಾಗ್ತಿತ್ತು ಅಂದ್ರೆ ಮೇಡಮ್ ಪಕ್ಕದಲ್ಲಿ ಇರ್ತಾರೆ ಸೊ ಇವರಿಗೆ ಈಗ ಶಾರ್ಟ್ ಬೇಗ ಮುಗಿಬೇಕಂದ್ರೆ ಏನ್ ಮಾಡ್ಬೇಕು ಅವ್ರಿಗೆ ಅರ್ಥ ಆಗ್ಸೋದು ಇಂಪಾರ್ಟೆಂಟ್ ಯಾರು ಹೇಳ್ತಾರೆ ಏನ್ ಮಾಡ್ತಾರೆ ಅಲ್ಲ ರೋಹಿತ್ ಒಂದ್ಸರಿ ಹೇಳ್ಬಿಟ್ಟು ಹೋಗಿರ್ತಾರೆ ಅವಾಗ ನಮ್ಗೆ ಏನಾದ್ರು ಇದ್ರೆ ನನ್ ಅದನ್ನ ಟ್ರಾನ್ಸ್ಲೇಟ್ ಮಾಡಿ ಹೇಳ್ಬೇಕಾಗಿತ್ತು ಅವನು ಬರ್ತಾನೆ ಅವನು ಇನ್ನೊಂದ್ಸರಿ ಹೇಳ್ತಾನೆ ಸೊ ಆತರ ಟ್ರಾನ್ಸ್ಲೇಟ್ ಮಾಡೋದು ಇಲ್ಲಿ ತುಂಬಾನೇ ಚಾಲೆಂಜಿಂಗ್ ಆಗಿತ್ತು ಸೊ ಲ್ಯಾಂಗ್ವೇಜ್ ಅಂತ ಬಂದ್ರೆ ಈ ಏನ್ ಹೇಳ್ತಾರೆ ಆ ತುಂಬ ಸೋಲ್ ಕನೆಕ್ಟ್ ಆಗತ್ತೆ ಅಂದರೆ ಈಗ ಒಂದು ಸ್ಕ್ರಿಪ್ಟಾಗಲಿ ಅಥವಾ ಒಂದು ಡೈಲಾಗ್ ಆಗಲಿ ಹೇಳಬೇಕಂದ್ರೆ ನಮ್ಮ ಭಾಷೆಯಲ್ಲಿ ನಾವು ಹೇಳಿದಾಗ ಎಷ್ಟು ಫೀಲ್ ಮಾಡ್ಬೋದು ಪ್ರತಿಯೊಂದನ್ನು ನಾವು ನೀಟಾಗಿ ಅದನ್ನು ಎಕ್ಸ್ಪ್ರೆಸ್ ಮಾಡಿ ಡೆಲಿವರ್ ಮಾಡ್ಬೋದು ಸೊ ಇದೆಲ್ಲ ಒಂಥರ ತುಂಬಾ ಚಾಲೆಂಜಿಂಗ್ ಆಗಿತ್ತು ಸೊ ಇಲ್ಲಿ ಕನ್ನಡ ಇಂಗ್ಲಿಷ್ ಹಿಂದಿ ಮಲಯಾಳಂ ಇಷ್ಟು ಲ್ಯಾಂಗ್ವೇಜ್ ಒಂದೇ ಸೆಟ್ ಅಲ್ಲಿ ಮಾತಾಡಿ ಮಾತಾಡಿ ಆಲ್ಮೋಸ್ಟ್ ಎಲ್ಲ ಏನೋ ಕನ್ಫ್ಯೂಷನ್ ಆಗೋಗ್ಬಿಟ್ಟಿರ್ತಿತ್ತು ಒಂದು ಭಾಷೆ ಮಾತಾಡೋದು ಯಾವ ಯಾವ ಭಾಷೆ ಮಾತಾಡಬೇಕು ಅನ್ನೋದೇ ನೀಟಾಗಿ ನನಗೆ ಅರ್ಥ ಆಗ್ತಾ ಇರಲಿಲ್ಲ ಸೊ ಅಷ್ಟರ ಮಟ್ಟಿಗೆ ಜರ್ನಿ ಮಾತ್ರ ನಿಜವಾಗ್ಲೂ ಚಾಲೆಂಜಿಂಗ್ ಆಗಿತ್ತು ಕಮಿಂಗ್ ಟು ನನ್ನ ಕ್ಯಾರೆಕ್ಟರ್ ಸೊ ಪಾಯಲ್ ಅನ್ನೋ ಒಂದು ಕ್ಯಾರೆಕ್ಟರ್ನ ನಾನು ಈ ಸಿನಿಮಾದಲ್ಲಿ ಪ್ಲೇ ಮಾಡ್ತಾ ಇದ್ದೀನಿ ಪಾಯಲ್ ಅಂತ ಕ್ಯಾರೆಕ್ಟರ್ ನಿಜವಾಗ್ಲೂ ನಿಜ ಜೀವನದಲ್ಲಿ ನಾನು ನಾನು ತುಂಬ ಇಷ್ಟಪಡುವಂಥ ಕ್ಯಾರೆಕ್ಟರು ನಾನು ಇನ್ ರಿಯಲ್ ಲೈಫಲ್ಲಿ ಜೀವಿಸ್ತಾರಂಥ ಕ್ಯಾರೆಕ್ಟರ್ ಸೊ ಇದು ನನಗೆ ತುಂಬಾ ಪ್ಲಸ್ ಪಾಯಿಂಟ್ ಈ ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡೋದಕ್ಕೆ ತುಂಬಾ ಯಾವುದೇ ರೀತಿಯ ಒಂದು ಕಷ್ಟ ಆಗಲಿ ಅಥವಾ ಯಾವುದೋ ಒಂದು ಎಕ್ಸ್ಟ್ರಾ ಆರ್ಡಿನರಿ ಎಫರ್ಟ್ ನನಗೆ ಬೇಕಾಗಲಿಲ್ಲ ಸಿನಿಮಾದಲ್ಲಿ ಈ ಒಂದು ಕ್ಯಾರೆಕ್ಟರ್ ತರ ಇರುತ್ತೆ ಅಂದ್ರೆ ಎರಡು ಒಂದು ಒಂದು ಪಾಸ್ಟ್ ಅಂಡ್ ಪ್ರೆಸೆಂಟ್ ಸಿಚುವೇಶನ್ ನ ಕಂಟಿನ್ಯೂ ಮಾಡುತ್ತೆ ಸೊ ಪಾಸ್ಟ್ ಅಲ್ಲಿ ಒಂದು ಥರ ಕ್ಯಾರೆಕ್ಟರ್ ಟ್ರಾನ್ಸ್ಫಾರ್ಮೇಶನ್ ಇರುತ್ತೆ ಅಂಡ್ ಫ್ಯೂಚರ್ ಅಂದ್ರೆ ಪ್ರೆಸೆಂಟ್ ಬಂದಾಗ ಇನ್ನೊಂದು ತರ ಕ್ಯಾರೆಕ್ಟರ್ ಆಗುತ್ತೆ ಸೊ ಆ ಒಂದು ಕ್ಯಾರೆಕ್ಟರ್ ಗೆ ಏನು ಒಂದು ಕಾರಣ ಮೇನ್ ಏನು ಕಾರಣ ಇರುತ್ತೆ ಅದು ಒಂದು ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟರ್ ತುಂಬಾನೇ ಹೈಲೈಟೆಡು ಅಹ್ ಅವ್ರು ಹೇಳ್ದಾಗ ಎಲ್ಲರ ಜೀವನದಲ್ಲೂ ಒಂದೊಂದು ಆ ಏನೋ ಅಡ್ವೆಂಚರ್ ಅಂತ ಹೇಳ್ಬೋದು ಅಥವಾ ಲೈಫ್ ಅಲ್ಲಿ ಎಲ್ಲರಿಗೂ ಒಂದೊಂದು ಸ್ಯಾಡ್ ಇನ್ಸಿಡೆಂಟ್ ಅಂತ ಹೇಳ್ಬೋದು ಅಥವಾ ಬೆಸ್ಟ್ ಇನ್ಸಿಡೆಂಟ್ ಅಂತ ಎಲ್ರಿಗೂ ನೆನಪಿರುತ್ತೆ ಸೊ ಅದೇ ರೀತಿ ಇಲ್ಲಿರುವಂತಹ ಅಷ್ಟು ಕ್ಯಾರೆಕ್ಟರ್ಗಳಿಗೂ ಒಂದೊಂದು ಫ್ಲಾಶ್ ಬ್ಯಾಕ್ಸ್ಗಳು ಇರುತ್ತೆ ಸೊ ಎಸ್ಪೆಷಲಿ ಮೂರು ಜನ ಹೇಗೆ ಕನೆಕ್ಟ್ ಆಗ್ತೀವಿ ಈ ಸಿನಿಮಾದಲ್ಲಿ ಯಾವ ರೀತಿ ಕನೆಕ್ಟ್ ಆಗಿ ಈ ಸಿನಿಮಾ ಒಂದು ಜರ್ನಿ ರೂಪದಲ್ಲಿ ತೋರಿಸ್ತಿದೀವಿ ಅನ್ನೋದು ಒಂದು ಹೈಲೈಟ್ ಪಾಯಿಂಟ್ ಅಂಡ್ ಈ ಸಿನಿಮಾನ ನಾವು ಕರ್ನಾಟಕದಲ್ಲಿ ಬ್ಯಾಂಗ್ಳೂರ್ ಆಮೇಲೆ ಇಲ್ಲಿಂದ ನಾವು ಗೋವಾ ತನಕ ಗೋವೆಯಿಂದ ಆಚೆಗೂ ಹೋಗಿದೀವಿ ಮಹಾರಾಷ್ಟ್ರ ಸೊ ಇಲ್ಲಿಂದ ಅಲ್ಲಿ ತನಕ ನಾವು ಗಾಡಿಯಲ್ಲೇ ಟ್ರಾವೆಲ್ ಮಾಡ್ಕೊಂಡು ಹೋದ್ವಿ ಯಾಕೆ ಅಂತ ಅಂದ್ರೆ ನಮಗೆ ಮಧ್ಯದಲ್ಲಿ ಕೆಲವೊಂದು ಪ್ಲೇಸಲ್ಲಿ ಶೂಟಿಂಗ್ ಆಗುವಂತ ನೆಸಸಿಟಿ ಇತ್ತು ಸೊ ಇಷ್ಟು ಜನ ಎಷ್ಟೇ ಕಷ್ಟ ಆದರೂ ಮೂರ್ ಮೂರು ದಿನ ಟ್ರಾವೆಲ್ ಮಾಡ್ಕೊಂಡು ಹೋಗಿದ್ವಿ ಅವರು ತುಂಬಾ ಚೆನ್ನಾಗಿ ಪ್ಲಾನ್ ಮಾಡಿದ್ರು ರೋಹಿತ್ ಅವರು ಅಂದ್ರೆ ಮುಂಚೆನೆ ಹೋಗಿ ಇವ್ರು ಮತ್ತೆ ಅಬಿನ್ ಅಹ್ ಇಬ್ರುನು ತುಂಬಾನೇ ಎಫರ್ಟ್ ಹಾಕಿದ್ದಾರೆ ಈ ಸಿನಿಮಾಗೆ ಸೊ ಅವರು ಮುಂಚೆ ನಮ್ ನಮ್ಗೆ ಯಾವ ರೀತಿ ಅಹ್ ಕಾಣಿಸ್ಕೋಬೇಕು ಎಲ್ಲೆಲ್ಲಿ ನಾವು ಶೂಟ್ ಮಾಡ್ಬೇಕು ಅನ್ನೋದನ್ನ ಅವ್ರು ಒಂದ್ಸರಿ ಟ್ರಾವೆಲ್ ಮಾಡಿ ಹೋಗಿ ಆ ಪ್ಲೇಸಲ್ಲಿ ಮಾರ್ಕ್ ಮಾಡ್ಕೊಂಡು ಬಂದು ಅದೇ ಪ್ಲೇಸಿಗೆ ಮತ್ತೆ ಕರ್ಕೊಂಡು ಕರ್ಕೊಂಡೋಗಿ ಶೂಟ್ ಮಾಡಿ ಒಂದು ದಿನ ಇವತ್ತು ಸ್ಟಾರ್ಟ್ ಮಾಡಿದ್ರೆ ತ್ರೀ ಟು ಫೋರ್ ಡೇಸ್ ಆಗ್ತಾ ಇತ್ತು ನಾವು ರೀಚ್ ಆಗೋದಿಕ್ಕೆ ಗೋವಾಗ ಹಬ್ಬಬ್ಬ ಅಂದ್ರೆ ಎಷ್ಟೊತ್ತು ಬೇಕು ನಾವು ಒಂದು ಏಟ್ ಅವರ್ಸ್ ಬೇಕಾ ರೀಚ್ ಆಗೋದಿಕ್ಕೆ ಬಟ್ ಇಲ್ಲ ಆ ತರ ಆಗ್ತಾ ಇರಲಿಲ್ಲ ಆನ್ ದ ವೇ ಶೂಟ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ವಿ ರಿಯಲ್ ಲೈಫು ರಿಯಲ್ ಲೈಫ್ ಎಲ್ಲ ಮಿಕ್ಸ್ಡ್ ಆಗಿ ಈ ಒಂದು ಜರ್ನಿ ಹೋಗಿದೆ ಸೊ ಸಿನಿಮಾದಲ್ಲಿ ಮಾತ್ರ ಜರ್ನಿ ಅಲ್ಲ ಸಿನಿಮಾ ಹಿಂದೆ ಇದ್ದಂತ ಪ್ರತಿಯೊಬ್ರು ಟೆಕ್ನಿಷಿಯನ್ಸ್ ಆಗಿರ್ಲು ಆಗಿರ್ಬೋದು ಅಥವಾ ಅವ್ರು ಹೇಳ್ತಾ ಇದ್ದಾಗೆ ಸರ್ಪ್ರೈಸಿಂಗ್ ಎಲಿಮೆಂಟ್ ಆಗಿರುವಂಥ ಪ್ರಾಪರ್ಟಿಗಳಾಗಿರ್ಬೋದು ವೆಹಿಕಲ್ಸ್ಗಳಾಗಿರ್ಬೋದು ಪ್ರತಿ ಒಂದು ತುಂಬಾನೇ ಮೇಜರ್ ರೋಲ್ನ ಪ್ಲೇ ಮಾಡಿದೆ ಸೊ ಎಲ್ಲಾನು ಒಂದು ಜರ್ನಿಯಾಗಿ ಈ ಸಿನಿಮಾ ಕಂಪ್ಲೀಟ್ ಆಗಿದೆ ಸೊ ಈ ಸಿನಿಮಾನ ಯಾವಾಗಲೂ ಹೇಳ್ತಾ ಇದ್ರು ಎಲ್ಲೂ ಟೈಟಲ್ ಹೇಳ್ಬಿಡಿ ಹೇಳ್ಬಿಡಿ ಅಂತ ರೋಹಿತ್ ನನಗ್ ಎಷ್ಟು ಕಾಟ ಕೊಟ್ಟಿದ್ದಾರೆ ಅಂದ್ರೆ ಒಂದು ಲುಕ್ ಬಿಟ್ಕೊಡಂಗಿಲ್ಲ ಒಂದು ವಿಷಯ ಹೇಳೋ ಹಂಗಿಲ್ಲ ಅದ್ರ ಸಿನಿಮಾ ಯಾವ್ದು ಬರ್ತಿದೆ ಅಂತ ಹೇಳ್ಬೇಕು ಬಿಡುವ ಬ್ರೇಂಜಿಗೆ ಆಗ್ಬಿಡಿತ್ತು ನನಗೆ ಬಿಕಾಸ್ ಅವರು ಅಷ್ಟು ವರ್ಕ್ ಮಾಡಿದ್ದಾರೆ ಇನ್ ಡೀಟೇಲ್ ಆಗಿ ಪ್ರತಿ ಒಂದು ಸ್ಟೆಪ್ ಅಲ್ಲೂ ಅವರು ಎಷ್ಟು ಪೇಶನ್ಸ್ ಇಂದ ವರ್ಕ್ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲು ಇವತ್ತು ನಾವು ಕುತ್ಕೊಂಡು ನೋಡಿದಾಗ ಪ್ರತಿ ಒಂದು ಎಫರ್ಟ್ ನಮ್ಗೆ ನಿಜವಾಗ್ಲು ಕಾಣಿಸುತ್ತೆ ಅಷ್ಟು ಮಟ್ಟಿಗೆ ಅವರು ಮತ್ತೆ ಐ ಬಿನ್ ಸತತವಾಗಿ ಆಲ್ಮೋಸ್ಟ್ ಟೂ ತ್ರೀ ಇಯರ್ಸ್ ಇಂದ ಕಂಟಿನ್ಯೂಸ್ ಆಗಿ ವರ್ಕ್ ಮಾಡಿದ್ದೆ ಎವ್ರಿ ಡೇ ಅಂಡ್ ನೈಟ್ ನನಗೆ ಗೊತ್ತಿರೋ ಹಾಗೆ ನಾನು ಒಂದು ಕ್ಯಾರೆಕ್ಟರ್ನ ಹುಡುಕೋದಿಕ್ಕೆ ಅವರೊಂದು ಫೋಟೋ ಇಡ್ಕೊಂಡು ಯಾವುದೋ ಮಾಡೆಲ್ ತರ ಒಂದು ಫೋಟೋ ಹಿಡ್ಕೊಂಡ್ಬಿಟ್ಟು ಎಲ್ಲ ಕಡೆ ಹುಡುಕ್ತಾ ಇರೋದು ಈಗ ನೋಡಿ ಸೋಷಿಯಲ್ ಮೀಡಿಯಾ ಬಿಟ್ಟಿಲ್ಲ ಆ್ಯಡ್ಸ್ ಬಿಟ್ಟಿಲ್ಲ ಸಿನಿಮಾ ಬಿಟ್ಟಿಲ್ಲ ಎಲ್ಲಾ ಕಡೆನೂ ಎಲ್ಲಾ ಕ್ಯಾರೆಕ್ಟರ್ಸ್ನ ಹುಡುಕೋ ಪ್ರಯತ್ನದಲ್ಲೇ ತುಂಬಾ ದಿನಗಳನ್ನ ಕಲ್ತಿದ್ದಾರೆ ಸೊ ಆಯಲ್ ಅನ್ನೋ ಕ್ಯಾರೆಕ್ಟರ್ನ ಸ್ಪೆಸಿಫಿಕ್ಕಾಗಿ ಯಾಕೆ ನನ್ನನ್ನು ಸೆಲೆಕ್ಟ್ ಮಾಡಿದ್ರು ಅಂದರೆ ಅವರಿಗೆ ಫಸ್ಟು ಫೀಚರ್ಸ್ ತುಂಬಾ ಇಂಪಾರ್ಟೆಂಟ್ ಆಗಿತ್ತು ಈ ಸಿನಿಮಾದಲ್ಲಿ ಫೀಚರ್ಸ್ ಅಂದರೆ ನನ್ನ ಫೇಸ್ ಲುಕ್ಸ್ ಏನಿರುತ್ತೆ ಈ ಜಾಲೈನ್ ಇರೋವಂಥ ಹುಡುಗಿನೇ ಬೇಕಾಗಿತ್ತಂತೆ ಆ ಕ್ಯಾರೆಕ್ಟರ್ಗೆ ಆ್ಯಂಡ್ ಶಾರ್ಟ್ ಕಟ್ ಹೇರ್ ಕಟ್ ಇರೋವಂಥ ಹುಡುಗಿ ಬೇಕಾಗಿತ್ತು ಸೊ ಆ್ಯಂಡ್ ಫಿಟ್ನೆಸ್ ನೀಟಾಗಿರಬೇಕು ಫಿಟ್ನೆಸ್ ಪರ್ಫೆಕ್ಟ್ ಆಗಿರಬೇಕು ಆ ಕ್ಯಾರೆಕ್ಟರ್ಗೆ ಬಿಕಾಸ್ ಕ್ಯಾರೆಕ್ಟರ್ ಡಿಮ್ಯಾಂಡ್ ಮಾಡ್ತಾ ಇದೆ ಅದನ್ನು ಟ್ರಾವೆಲರ್ ಹೇಗಿರ್ತಾರೆ ಸೋಲೋ ಟ್ರಾವೆಲರ್ ಹೇಗಿರ್ತಾರೆ ಜೊತೆಗೆ ಒಂದು ಅಡ್ವೆಂಚರ್ ಮಾಡುವಂಥ ಕ್ಯಾರೆಕ್ಟರ್ಗಳು ಹೇಗಿರುತ್ತೆ ಅವರ ಡ್ರೆಸ್ಸಿಂಗ್ ಸೆನ್ಸ್ ಹೇಗಿರುತ್ತೆ ಪ್ರತಿಯೊಂದನ್ನು ಅವರು ಡೀಟೇಲಾಗಿ ವರ್ಕ್ ಮಾಡಿಟ್ಕೊಂಡಿದ್ರು ಸೊ ಏನಂದರೆ ಮ್ಯಾನುಫ್ಯಾಕ್ಚರ್ ಒಂದು ಆ ಕ್ಯಾರೆಕ್ಟರ್ನ ಅದಕ್ಕೆ ನನ್ನನ್ನು ಫುಲ್ ಕಾಟಾಗಿ ಕೊಟ್ಬಿಟ್ಟು ಇಡೀ ಸಿನಿಮಾದಲ್ಲಿ ಅವ್ರಿಗೆ ಏನು ಲುಕ್ ಬೇಕು ಆ ರೀತಿ ಕಾಣಿಸ್ಕೊಳ್ಳೋದಕ್ಕೆ ತುಂಬಾ ಎಫರ್ಟ್ ಹಾಕಿ ಮಾಡಿದ್ದಾರೆ ಸೊ ಫಸ್ಟ್ ಟೈಮ್ ಆ್ಯಕ್ಚುಲಿ ನಾನು ಇವ್ರನ್ನ ಮೀಟ್ ಮಾಡೋಕ್ಕೆ ಹೋದಾಗ ಸಿಕ್ಕಾಪಟ್ಟೆ ಪ್ಲಂಪ್ ಇದೆ ಅಂದರೆ ಸೆವೆಂಟಿ ಕೆ ಜಿ ಇದೆ ನಾನು ಸೆವೆಂಟಿ ಕೆ ಜಿ ಹಿಂಗೆ ಚಬ್ಬಿ ಚೀಸ್ ಆಗೋಗ್ಬಿಟ್ಟಿದ್ದೆ ಅದು ಆಫ್ಟರ್ ಫಸ್ಟ್ ಟೈಮ್ ಬಿಗ್ ಬಾಸ್ಗೆ ಹೋಗಿ ಬಂದ ಮೇಲೆ ಸೊ ಇವರು ರೋಹಿತ್ ಅವರು ನನ್ನನ್ನು ನೋಡಿಬಿಟ್ಟು ನನ್ನ ಫೋಟೋ ನೋಡ್ಬಿಟ್ಟು ಕರ್ಸ್ಬಿಟ್ಟಿದ್ದಾರೆ ಸೊ ಈಗ ಅವ್ರಿಗೆ ಅದೇ ಥರ ಕ್ಯಾರೆಕ್ಟರ್ ಬೇಕು ಬಟ್ ಒಂದೇ ಮಂತ್ ಟೈಮ್ ಇರೋದು ಅವರು ನನ್ನ ನೋಡ್ತಾರೆ ಫೋಟೋ ನೋಡ್ತಾರೆ ನನ್ನ ನೋಡ್ತಾರೆ ಫೋಟೋ ನೋಡ್ತಾರೆ ಇವರು ಮತ್ತು ಅಬಿಗೆ ಕುತ್ಕೊಂಡು ಇವರು ಮಾತಾಡೋದು ನಮ್ಗೆ ಇವರೇ ಬೇಕು ಆದರೆ ಈ ಥರ ಬೇಕು ಹೆಂಗೆ ಮಾಡೋಕ್ಕಾಗತ್ತೆ ಅದನ್ನು ನಾನು ರೋಹಿತ್ ನಾನೇ ಇರ್ತೀನಿ ಆದರೆ ನನ್ಗೆ ಹಿಂಗಾಗೋದು ಕಷ್ಟ ಇದೆ ನಾನು ಏನು ಮಾಡಲಿ ನಂಗೆ ಟೈಮ್ ಬೇಕಾಗತ್ತೆ ಅಂತ ಅಂದೆ ಅವ್ರಿಗೆ ಮೇಜರ್ ಕನ್ಸರ್ನ್ ಅವ್ರ ಲೈನ್ ಇತ್ತು ನಾವು ಏಪ್ರಿಲ್ ಅನ್ಸುತ್ತೆ ಏಪ್ರಿಲ್ ಹಾ ಮೇ ಜೂನಲ್ಲಿ ಅವ್ರಿಗೆ ಒಂದು ಈ ವೆದರ್ ಕಂಡೀಷನ್ ಎಲ್ಲ ಅವರೆಲ್ಲ ವರ್ಕ್ ಮಾಡಿದ್ದಾರೆ ತುಂಬಾ ಸೊ ಮಳೆ ಬರೋ ಟೈಮು ಆ ಟೈಮ್ ಬೇಡ ಸೊ ಈ ಸನ್ಲೈಟ್ ಈ ಟೈಮ್ಗೆ ಬರುತ್ತೆ ಸೊ ಈ ಫಿಲ್ಟರು ಈ ಎಫೆಕ್ಟ್ಸು ಈ ಕಲರಿಂಗು ಎಲ್ಲಾನು ಯೋಚನೆ ಮಾಡಿ ಅವರು ಶೂಟಿಂಗ್ಗೆ ಹೋಗಲೇಬೇಕು ಬಟ್ ಏನು ಮಾಡಬೇಕು ಗೊತ್ತಿಲ್ಲ ಬಟ್ ಇದೇ ಮಾಡಬೇಕು ಅನ್ನೋದು ಮಾತ್ರ ಕ್ಲಾರಿಟಿ ಇತ್ತು ಸೊ ನಾನೊಂದು ಚಾನ್ಸ್ ತಗೊಂಡೆ ನಾನು ಹೇಳಿದೆ ನಾನು ಟ್ರೈ ಮಾಡ್ತೀನಿ ಈ ಥರ ಲುಕ್ ಬರೋದಿಕ್ಕೆ ಅಂತ ಹೇಳಿ ಡೇ ಆ್ಯಂಡ್ ನೈಟ್ ನನಗೆ ಬೆಳಗ್ಗೆ ಒಂದ್ಸರಿ ಸಂಜೆ ಒಂದ್ಸರಿ ವರ್ಕೌಟ್ ಬೆಳಿಗ್ಗೆ ಟೂ ಅವರ್ಸ್ ಸಂಜೆ ಟೂ ಅವರ್ಸ್ ಆಲ್ಮೋಸ್ಟ್ ಟೆನ್ ಕಿಲೋ ಒಂದು ಮಂತ್ ಅಲ್ಲಿ ಇಳಿಸಬೇಕಾಯ್ತು ಈ ಸಿನಿಮಾಗೆ ಸೊ ಬೈ ದ ಎಂಡ್ ಆಫ್ ದಿ ಮಂತ್ ಏಪ್ರಿಲ್ ಫಸ್ಟ್ ಏಪ್ರಿಲ್ ಮೂರನೇ ತಾರೀಕು ನಾನು ಜಿಮ್ಗೆ ಹೋಗಿ ಸೇರಿದೋಳು ಇಲ್ಲಿಂದ ನಾಗರಬಾವಿ ಹೋಗ್ತಾ ಇದ್ದೆ ನಮ್ಮ ಮನೆಯಿಂದ ಬೆಳಗ್ಗೆ ಎಲ್ಲಾ ಮನೆ ಹತ್ರ ವರ್ಕೌಟ್ ಸಂಜೆ ಹೋದ್ರೆ ಅಲ್ಲಿ ಮೂರ್ ಅವರ್ ವರ್ಕೌಟ್ ಊಟ ಇಲ್ಲ ಒಂದ್ ಏನಿಲ್ಲ ಪಾಪ ಅವರು ನಮ್ಮ ಜಿಮ್ ಟ್ರೈನರ್ ಬಂದು ಪಾಪ ಅವರು ಸ್ಲಿಮ್ ಅವ್ರ ಮನೆಗೆ ಬಕ್ರೀದ್ ಹಬ್ಬಕ್ಕೆ ಕರೆದಿದ್ರು ಬಕ್ರೀದ್ ಹಬ್ಬಕ್ಕೆ ಕರೆದ್ರು ಯಾರಾದ್ರೂ ಚಿಕನ್ ಅಥವಾ ರೈಸ್ ಕೊಡದೆ ಕಳಿಸ್ತಾರ ಅವ್ರು ಮಾಡಿ ಕಳ್ಸಿದ್ರು ನಾನನ್ನು ಅಂದ್ರೆ ನಿಮ್ಗೆ ತಿನ್ನಂಗಿಲ್ಲ ಅಂತ ಹೇಳ್ಬಿಟ್ಟು ಬರಿ ಹಣ್ಣು ಆಮೇಲೆ ಚಿಕನ್ ಇದು ಬರುತ್ತೆ ಗೊತ್ತಾ ಏನೋ ನಾರ್ಮಲ್ ಆಗಿ ಆಯಿಲ್ ಇಲ್ಲದೇ ಇರುವಂತ ಫ್ರೈ ಅದನ್ನ ಹಾಕಿ ಕಳ್ಸಿದ್ರು ಪಾಪ ಅವರೇ ಮೆಜರ್ ಮಾಡ್ಕೊಳ್ಳೋ ಲೆವೆಲ್ ಎಲ್ಲ ಅದು ಸೊ ಈ ತರ ವರ್ಕೌಟ್ ಮಾಡಿ ಒಂದು ಟೆನ್ ಕಿಲೋಸ್ ಹಿಂಗೋ ಮಾಡಿದೆ ಆಮೇಲೆ ವೆನ್ ಇಟ್ ಕಮ್ಸ್ ಟು ಹೇರ್ ಕಟ್ ಅಹ್ ತುಂಬಾ ಜನ ಆಕ್ಚುಲಿ ಇಷ್ಟಾನು ಪಟ್ಟಿದ್ದಾರೆ ತುಂಬಾ ಜನ ಅದನ್ನ ನೋಡಿ ನಿಮ್ಗೆ ಇದು ಚೆನ್ನಾಗಿ ಕಾಣಿಸಲ್ಲ ಇಲ್ಲ ನೀವು ಶಾರ್ಟ್ ಹೇರ್ ಮಾಡಿಸ್ಬೇಡಿ ಅಂತ ಬಿಟ್ಟು ಎಷ್ಟೋ ಜನ ಬೈಕೊಂಡಿದ್ದಾರೆ ನನಗಿಂತ ಜಾಸ್ತಿ ರೋಹಿತ್ ಅವ್ರನ್ನ ಬೈಕೊಂಡಿರೋದು ಜಾಸ್ತಿ ಅನ್ಸುತ್ತೆ ನಮ್ಮಅಮ್ಮ ಮನೆಗೆ ಹೋದ್ರೆ ಹೇರ್ ಕಟ್ ಮಾಡಿಸ್ಕೊಂಡು ಮನೆಗೆ ಬರ್ಬೇಡ ಹೋಗ್ ನೀನು ನಿನ್ ಚೆನ್ನಾಗ್ ಕಾಣಿಸ್ತಿಲ್ಲ ನೋಡಕ್ ಆಗ್ತಲ್ಲ ಅಂತ ನಾಲ್ಕೈದ್ ಮುಖ ನೋಡ್ರೆ ನಿಂಗೆ ಹೋಗ್ತಾ ಇದ್ರು ನಾನು ಒಂಥರ ಯಾವ್ದೋ ಪಕ್ಕದ ಮನೆ ಹುಡುಗಿ ಬಂದಿದ್ದೀನೋ ಅಥವಾ ಯಾವ್ದೋ ಇವ್ರ ತರ ಕಾಣಿಸ್ತಾ ಇದ್ನೋ ಗೊತ್ತಿಲ್ಲ ನನ್ಗೆ ಪ್ರಾಣಿ ತರಾನೆ ಕಾಣಿಸ್ತಾ ಇರ್ತೀನಿ ಅನ್ಸುತ್ತೆ ಸೊ ಹಿಂಗೋ ನಮ್ಮ ಅಮ್ಮನ ಮುಂದೆ ಕಾಣಿಸ್ಕೊಳ್ಳೆ ಜಾಸ್ತಿ ಹೋಗ್ತಾ ಇರ್ಲಿಲ್ಲ ನಾನು ಈ ತರ ಚಾಲೆಂಜಸ್ ಅಂದ್ರೆ ಫಸ್ಟ್ ಪ್ರೀನೋ ಶೂಟಿಂಗ್ ಅಲ್ಲಿ ಈ ತರ ಎಲ್ಲ ಒಂದು ಚಾಲೆಂಜಸ್ ಆಯ್ತು ಜಸ್ಟ್ ಫಾರ್ ಫಸ್ಟ್ ಲುಕ್ಗೋಸ್ಕರ ನೀವ್ ಇಷ್ಟೊಂದೆಲ್ಲ ಏನೋ ಟೈಮ್ ತಗೊಂಡು ನನ್ನ ಅದನ್ನ ವರ್ಕ್ ಮಾಡ್ಸಿ ಆಲ್ಸೋ ಫಸ್ಟ್ ಲುಕ್ ಅಂತ ಟ್ರೈ ಮಾಡಿದ್ವಿ ಅವಾಗ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಬಂತು ದೆನ್ ಮೂವ್ ಮೂವ್ ಆನ್ ಆದ್ವಿ ಇಲ್ಲ ಅಂದ್ರೆ ಸಿನಿಮಾನ ರಿಜೆಕ್ಟ್ ಆಗ್ತಾ ಅಂತ ಏನೋ ಗೊತ್ತಿಲ್ಲ ಹೇರ್ ಎಲ್ಲ ಕಟ್ ಮಾಡಿಸ್ಬಿಟ್ಟಿದೀನಿ ಇನ್ನೇನ್ ಮಾಡೋಕ್ಕಾಗತ್ತೆ ಅವ್ರಿಗೆ ಏನು ಹೇಳೋಕ್ಕೂ ಆಗಲ್ಲ ಏನೂ ಮಾಡೋಕ್ಕಾಗಲ್ಲ ಬಟ್ ಇಟ್ಸ್ ಅಗೇನ್ ಆಸ್ ಅನ್ ಆರ್ಟಿಸ್ಟ್ ಕ್ಯಾರೆಕ್ಟರ್ಸ್ಗಳನ್ನ ನಾವು ಪ್ರಯತ್ನ ಮಾಡ್ತಾ ಇರ್ತೀವಿ ಅಂಡ್ ಹೊಸ ಕ್ಯಾರೆಕ್ಟರ್ಗಳನ್ನ ಪ್ರಯತ್ನ ಅಂದರೆ ಟ್ರೈ ಮಾಡೋದಕ್ಕೆ ನಮಗೂ ಒಂಥರ ಖುಷಿ ಇರುತ್ತೆ ಸೊ ನನ್ಗೆ ಈ ಕ್ಯಾರೆಕ್ಟರ್ ನಿಜವಾಗ್ಲೂ ಬಿಡೋಕೆ ಇಷ್ಟ ಆಗಲಿಲ್ಲ ಆಸ್ ಎವ್ರಿ ಒನ್ ನೋ ಇದು ನನ್ನ ಕ್ಯಾರೆಕ್ಟರ್ನ ಜಸ್ಟ್ ಆ್ಯಸ್ ಇಟ್ ಈಸ್ ರಿಸೆಂಬಲ್ ಮಾಡುತ್ತೆ ಸೊ ಹಾಗಾಗಿ ಈ ಸಿನಿಮಾದಲ್ಲಿ ಈ ಸಿನಿಮಾದಲ್ಲಿ ನಾನು ಈ ಕ್ಯಾರೆಕ್ಟರ್ ಆಗಿರ್ಬೇಕು ನನ್ನನ್ನ ನಾನು ಮತ್ತೆ ದೊಡ್ಡ ತೆರೆಯಲ್ಲಿ ನನ್ನನ್ನ ನಾನು ಈ ತರ ತೋರಿಸ್ಕೊಳ್ಳೋದು ನಿಜವಾಗ್ಲೂ ನನಗೂ ಒಂದು ಖುಷಿ ಇತ್ತು ಹಾಗಾಗಿ ಅದಕ್ಕೆ ಏನ್ ಎಫರ್ಟ್ ಬೇಕೋ ಅದಕ್ಕಿಂತ ಜಾಸ್ತಿ ಇವತ್ತು ಖುಷಿ ಜಾಸ್ತಿ ಇದೆ ಅಹ್ ಅವತ್ ಹಾಕಿರೋ ಎಫರ್ಟ್ ನಿಜವಾಗ್ಲು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ ನಾನು ಆಕ್ಚುಲಿ ಇದ್ರಲ್ಲಿ ಎಡಿಟ್ ಮಾಡಿದಾಗ ಸರ್ ಹೇಳ್ತಾ ಇದ್ರು ಚೆನ್ನಾಗಿ ಬಂದಿದೆ ಸಿನಿಮಾ ಅಂದಾಗ ಅದೊಂಥರ ನಿಜವಾಗ್ಲು ತೃಪ್ತಿ ಅಂತ ಅನಿಸ್ತು ಎಂಟೈರ್ ಸಿನಿಮಾ ಜರ್ನಿ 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 ಅಹ್ ಒಂದಿನ ಅಲ್ಲ ಎರಡು ದಿನ ಅಲ್ಲ ತುಂಬಾ ತಿಂಗಳುಗಟ್ಲೆ ಅಂದ್ರೆ ಮನೆ ಬಿಟ್ಟು ಹೋಗಿ ಎರಡೆರಡು ಸರಿ ಒಂದೊಂದ್ಸರಿ ಶೂಟ್ ಸರಿ ಹೋಗ್ಲಿಲ್ಲ ಅಂತ ಬಿಟ್ಟು ಹೋಗಿ ಒಂದ್ಸರಿ ಹೋಗಿ ಒಂದೂವರೆ ತಿಂಗಳು ಶೂಟ್ ಮುಗಿಸ್ಕೊಂಡು ಮತ್ತೆ ಬಂದು ನಾಲ್ಕೈದು ದಿನಕ್ಕೆ ಮತ್ತೆ ಹೋಗಿ ಶೂಟ್ ಎಲ್ಲ ಮಾಡ್ಕೊಂಡು ಬಂದಿದೀವಿ ಅಂಡ್ ಉತ್ತರಖಂಡಲ್ಲಿ ನಾನು ಸೆಕೆಂಡ್ ಐ ತಿಂಕ್ ಸೆಕೆಂಡ್ ಬಿಗ್ ಬಾಸ್ ಆದ್ಮೇಲೆ ಇವರು ಆಕ್ಚುಲಿ ವೇಟ್ ಮಾಡ್ತಾ ಇದ್ರು ನಾನು ಬರ್ಲಿ ಅಂತ ಹೇಳಿ ಮಧ್ಯದಲ್ಲಿ ನಾನ್ ಬ್ರೇಕ್ ತಗೊಂಡು ಹೋಗಿ ಬಂದು ನಂತರ ಉತ್ತರಖಂಡ್ ಹೋಗಿ ಶೂಟ್ ಮಾಡ್ಕೊಂಡ್ ಬಂದ್ವಿ ಸೊ ಅದೆಲ್ಲ ತುಂಬಾನೇ ಚೆನ್ನಾಗ್ ಬಂದಿದೆ ಶಾರ್ಟ್ಸ್ ಗಳ್ ನಿಂತು ಕಾಂಪ್ರಮೈಸ್ ಇಲ್ಲ ಎಸ್ ಡನ್ ಅ ಗ್ರೇಟ್ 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 ಜಾಬ್ ಅಂತ ಹೇಳ್ಬೋದು ಬಿಕಾಸ್ ಪ್ರತಿ ಒಂದು ಏನೋ ಗಾಡಿಯಲ್ಲಿರೋ ತೆಗ್ದಿರೋ ಅಂತ ಒಂದು ಶಾರ್ಟ್ಸ್ ಎಲ್ಲ ರಿಯಲಿಸ್ಟಿಕ್ ಆಗಿ ಅಂಡ್ ಡ್ರೋನ್ ಶಾರ್ಟ್ಸ್ ಪ್ರತಿಯೊಂದು ನಾರ್ಮಲ್ ಆಗಿ ಎಲ್ಲನು ಯಾವ್ದು ಬ್ಲಾಕ್ ಮಾಡಿದ ಹಾಗೆ ಯಾರಿಗೂ ಜನರಿಗೂ ಡಿಸ್ಟರ್ಬ್ ಇರೋ ತರ ಇಲ್ಲಲ್ಲ ಮಹಾರಾಷ್ಟ್ರ ಗೋವಾ ಎಲ್ಲಾ ಕಡೆನೂ ಶೂಟ್ ಮಾಡಿದೀವಿ ಸೊ ಇಸ್ ಅನ್ ಗ್ರೇಟ್ ಜಾಬ್ ಎವ್ರಿ ಮೈನ್ಯೂಟ್ ಡೀಟೇಲ್ಸ್ ಕೂಡ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಅಬಿನ ಸೊ ಐ ಮಸ್ಟ್ ಥ್ಯಾಂಕ್ ಎಂಟೈರ್ ಟೀಮ್ ಸರ್ಗೂ ಅಷ್ಟೇ ತುಂಬಾ ತುಂಬಾ ಥ್ಯಾಂಕ್ಸ್ ಹೇಳೋದಿಕ್ಕೆ ಇಷ್ಟಪಡ್ತೀನಿ ಬಿಕಾಸ್ ಅವರ ಆಫೀಸ್ನೇ ನಮಗೆ ಮನೆಯಾಗಿ ಕೊಡುಗೆ ಕೊಟ್ಬಿಟ್ಟಿದ್ರು ಒಂದಷ್ಟು ದಿನ ನಮ್ಗೆಲ್ಲ ಏರ್ಪೋರ್ಟ್ ರೋಡ್ ಅಂತ ಅಂದ್ರೆ ಮನೆ ಇದೆ ಫಿಕ್ಸ್ ಆಗ್ಬಿಟ್ಟಿದ್ವಿ ಆಲ್ಮೋಸ್ಟ್ ಒನ್ ಇಯರ್ ನಾವು ಅಲ್ಲೇ ಹೋಗ್ಬಿಟ್ಟು ಸೆಟ್ಲ್ ಆಗ್ಬಿಟ್ಟಿದ್ವಿ ಮಹಾರಾಷ್ಟ್ರಸ್ಬೆಂಡ್ ಎಲ್ಲ ಬಂದು ಇಟ್ ವಾಸ್ ಅಮೇಝಿಂಗ್ ಟೋಟಲ್ ಜರ್ನಿನ ಇವತ್ತು ನೆನ್ಸ್ಕೋತ ಇದ್ರೆ ಒಂಥರ ಫೀಲಿಂಗ್ ಅನ್ಸುತ್ತೆ ಆಫ್ ಫ್ರೆಂಡ್ಸ್ ನಾರ್ಮಲ್ ಸಿನಿಮಾ ಅಂತ ಅಂದ್ರೆ ಎರಡು ಎರಡು ತಿಂಗಳು ಮೂರ್ ತಿಂಗಳು ಕೆಲಸ ಆಯ್ತು ಹಾಗೆ ಹೋಗ್ತೀವಿ ಬಟ್ ಈ ಸಿನಿಮಾದಲ್ಲಿ ತುಂಬಾ ಒಳ್ಳೊಳ್ಳೆ ಫ್ರೆಂಡ್ಸ್ ಸಿಕ್ತಿ ಇನ್ಕ್ಲೂಡಿಂಗ್ ಮೇಕಪ್ ಆರ್ಟಿಸ್ ನಮ್ಮ ಏನು ಮ್ಯಾನೇಜ್ಮೆಂಟ್ ಟೀಮ್ ಬಡಿ ಒಂಥರ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಟೈಪ್ ಆಗೋದ್ವಿ ಅಂಡ್ ದಿಸ್ ಕ್ಯಾರೆಕ್ಟರ್ ಇಸ್ ಆಲ್ಸೋ ಲೈಕ್ ಒನ್ ಆಫ್ ಮೈ ಗುಡ್ ಫ್ರೆಂಡ್ ಆ್ಯಕ್ಚುಲಿ ಇವತ್ತು ಸೊ ಎಂಟೈರ್ ಟೀಮ್ ತುಂಬಾನೇ ಕಷ್ಟಪಟ್ಟು ಈ ಒಂದು ಕ್ಯಾರೆಕ್ಟರ್ನ ಎಸ್ಟಾಬ್ಲಿಷ್ ಮಾಡೋದಕ್ಕೆ ತುಂಬಾ ಏನು ಹೇಳ್ತಾರೆ ವರ್ಷಾನ್ ತಗೊಂಡಿದ್ದಾರೆ ಸೊ ಐ ಥಿಂಕ್ ವಿ ಮೇಡ್ ಇಟ್ ಅಂತ ಹೇಳೋದಕ್ಕೆ ತುಂಬಾ ಪ್ರೌಡ್ ಫೀಲ್ ಆಗುತ್ತೆ ಇವತ್ತು ಅಷ್ಟೇ ಖಂಡಿತವಾಗ್ಲು ಈ ಸಿನಿಮಾದ ಮೇಜರ್ ಕ್ಯಾರೆಕ್ಟರ್ ದೀಪಿಕಾ ಅವ್ರು ಮಾಡಿರೋದ್ರಿಂದ ಅವ್ರ ಬಗ್ಗೆ ಒಂದೆರಡು ಮಾತು ಹೇಳಲೇಬೇಕು ಡೇ ಒನ್ ನಾನು ಅವ್ರನ್ನ ಭೇಟಿ ಆದಾಗ ಅಫ್ಕೋರ್ಸ್ ಅವ್ರು ಹೇಳ್ದಾಗೆ ದಪ್ಪ ಇದ್ರು ಅವರು ಇವರೇ ಬೇಕು ಅಂತ ಫಿಕ್ಸ್ ಆದಮೇಲೆ ನಾವು ಅವ್ರನ್ನ ಮೀಟಾಗಿ ಅವ್ರಿಗೆ ಮಾತಾಡ್ದ ಅಲ್ಲಿಂದಲೂ ಇವತ್ತಿನವರೆಗೂ ಸೊ ನಮ್ಮ ಫ್ರೆಂಡ್ಶಿಪ್ಪು ಅಷ್ಟೇ ಚೆನ್ನಾಗಿದೆ ಆ್ಯಂಡ್ ಅವ್ರು ಮಾಡಿರೋಂಥ ಎಫರ್ಟ್ ಅಷ್ಟು ಚೆನ್ನಾಗಿತ್ತು ನಾವು ಇಲ್ಲ ಇಷ್ಟು ಇಷ್ಟು ಕೆ ಜಿ ಇಳಿಸ್ಬೇಕು ಅಂತ ನಾವು ಅವ್ರ ಜೊ ಜಿಮ್ ಟ್ರೈನರ್ ಜೊತೆ ಮಾತಾಡಿದಾಗ ಅಲ್ಲಿ ಕೊಟ್ಟಿರೋಂಥ ಎಫರ್ಟ್ ಅಂದರೆ ಒಂದು ತಿಂಗಳಲ್ಲಿ ಅವರು ಹತ್ತು ಕೆ ಜಿ ಕಮ್ಮಿ ಮಾಡಿದ್ದಾರೆ ಸೊ ಅಷ್ಟು ಎಫರ್ಟ್ ಹಾಕಿದ್ರು ಆಮೇಲೆ ಸ್ವಲ್ಪ ರಿಯಲಿಸ್ಟಿಕ್ ಆಗಿರಲಿ ಅಂತ ನಾವು ಅವರ ಅಡ್ವೆಂಚರ್ ಸೀಕ್ವೆನ್ಸ್ಗಳನ್ನ ನಾವು ಉತ್ತರ ಶೂಟ್ ಮಾಡಿದಾಗ ಅವರದನ್ನ ರಿಯಲ್ ಆಗಿ ಮಾಡಿದರು ಸೊ ಅಫ್ಕೋರ್ಸ್ ಆ ಸಾಂಗಲ್ಲಿ ನೀವೆಲ್ಲರೂ ಅದನ್ನ ವಿಟ್ನಿಸ್ ಮಾಡಿ ವಿಟ್ನೆಸ್ ಮಾಡೇ ಮಾಡ್ತೀರಾ ಅವ್ರದ್ದೊಂದು ಇಂಟ್ರೊಡಕ್ಷನ್ ಸಾಂಗ್ ಇದೆ ಇಲ್ಲಿ ತನಕ ಅದು ತುಂಬ ಚೆನ್ನಾಗಿ ಬಂದಿದೆ ಅದು ಕಮ್ಮಿಂಗ್ ಡೇಸಲ್ಲಿ ಅದನ್ನ ಹೇಳೋಣ ಆ್ಯಂಡ್ ಇನ್ನೊಂದು ಅವರು ಡ್ರೈವ್ ಮಾಡಿದ್ದಾರೆ ಅವ್ರ ಲೈಫಲ್ಲಿ ಎಷ್ಟು ಡ್ರೈವ್ ಮಾಡಿದ್ರೂ ಗೊತ್ತಿಲ್ಲ ಬಟ್ ಈ ಸಿನಿಮಾದಲ್ಲಿ ಅವರು ತುಂಬ ಪೆಟ್ರೋಲನ್ನ ಬರ್ನ್ ಮಾಡಿದ್ದಾರೆ ಅವರು ಈ ಸಿನಿಮಾದಲ್ಲಿ ಊಟ ಜಾಸ್ತಿ ಎರಡು ವೆಹಿಕಲ್ ತುಂಬಾ ಊಟ ಮಾಡಿ ನಾನು ಚೂಸ್ ಚೂಸ್ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದು ನಾವೆಲ್ಲರೂ ಹ್ಯಾಪಿ ಸಿನಿಮಾ ಅಷ್ಟೇ ಚೆನ್ನಾಗಿ ಬಂದಿದೆ ಆಮೇಲೆ ನೀವು ಇಲ್ಲಿ ತನಕ ನೋಡಿರೋ ದೀಪಿಕಾ ಅವ್ರನ್ನ ಇದ್ ನೋಡೋ ದೀಪಿಕಾ ಅವರು ಕಂಪ್ಲೀಟ್ ಆಗಿ ಚೇಂಜ್ ಇದ್ದಾರೆ ಅಂಡ್ ಯಾಕೆ ಚೇಂಜ್ ಅಂತಂದ್ರೆ ನಾನು ತುಂಬಾ ಸಲ ಬಯಸ್ಕೊಂಡಿದ್ದೆ ಅವ್ರ ಅಮ್ಮನ ಕೈಯಿಂದನೂ ಕೂಡ ಯಾವಾಗ ಸಿನಿಮಾ ಮುಗಿಸ್ತೀರಾ ನನಗೆ ಉದ್ದ ಲಾಂಗ್ ಹೇರ್ ಯಾವ ಪ್ರಾಜೆಕ್ಟ್ ಮಾಡೋದಕ್ಕೆ ಆಗ್ತಾ ಇಲ್ಲ ಯಾಕೆಂದ್ರೆ ಯಾರು ಹೋದ್ರು ನಾರ್ಮಲಿ ಒಂದು ಅಟ್ಲೀಸ್ಟ್ ಇಷ್ಟು ಹೇರ್ ಆದ್ರೂ ಇರ್ಬೇಕು ಎಕ್ಸ್ಟೆನ್ಷನ್ ಹಾಕೋದಕ್ಕೆ ಬಟ್ ಆ ಸಿನಿಮಾದಲ್ಲಿ ನಂಗೆ ಹೇಗಿತ್ತು ಅಂದ್ರೆ ಆಲ್ಮೋಸ್ಟ್ ಇಲ್ಲಿ ತನಕ ಬಾಬ್ ಕಟ್ಟಿತ್ತು ಅದಕ್ಕೆ ಎಕ್ಸ್ಟೆನ್ಷನ್ ಹಾಕಲ್ಲ ಯಾವ್ ಲುಕ್ ಕೊಡಕ್ಕಾಗಲ್ಲ ಸೊ ಬೇಸಿಕಲಿ ಹೇಗೆ ಅಂದ್ರೆ ಪ್ರತಿಯೊಬ್ರು ನನ್ನ ಮೀಟ್ ಮಾಡಿ ಸಿನಿಮಾಗ ಅಪ್ರೋಚ್ ಮಾಡೋರೆಲ್ಲ ನಿಮ್ ಲಾಂಗ್ ಹೇರ್ ಮಾಡೋದ್ರಿಂದ ಮಾಡಿದ್ರೆ ಚೆನ್ನಾಗಿರುತ್ತೆ ಇನ್ನು ನಾಲ್ಕೈದು ತಿಂಗಳು ಬೇಕಾದ್ರೆ ವೆಯ್ಟ್ ಮಾಡ್ತೀನಿ ಅಂದರೆ ನಾಲ್ಕೈದು ತಿಂಗಳು ತನಕ ಇದು ಮಾಡ್ತಾ ಇದ್ರು ಆದರೆ ಸಿನಿಮಾ ನಮ್ದು ಯಾವ ಕಂಪ್ಲೀಟ್ ಆಗುತ್ತೆ ಏನು ಅಂತ ಇನ್ನು ನನಗೆ ಕ್ಲಾರಿಟಿ ಇಲ್ಲ ಇರೋದ್ರಿಂದ ಕಮಿಟ್ಮೆಂಟ್ ತುಂಬಾ ಇಂಪಾರ್ಟೆಂಟ್ ಆಗಿತ್ತು ಬಿಕಾಸ್ ಆಲ್ರೆಡಿ ಒಂದು ಲೆವೆಲ್ ತನಕ ಬಂದ್ಬಿಟ್ಟಿದ್ದೀವಿ ಈ ಸಿನಿಮಾಗೆ ಇಲ್ಲಿ ನಾನು ಲಾಂಗ್ ಹೇರ್ ಬಿಟ್ಟು ಇನ್ನೊಂದು ಸಿನಿಮಾ ಮಾಡಿ ಇದಕ್ಕೆ ಮತ್ತೆ ಹೇರ್ ಕಟ್ ಮಾಡೋದು ಸೊ ಎಲ್ಲೋ ಒಂದು ಕಡೆ ಮೆಸ್ಸೇ ಬೇಡ ಅಂತ ಹೇಳಿ ಒಂದು ಟೂ ಇಯರ್ಸ್ ಓಕೆ ಈ ಸಿನಿಮಾ ಕಂಪ್ಲೀಟ್ ಮುಗಿಯೋ ತನಕ ಯಾವುದು ಇದು ಮಾಡೋದು ಬೇಡ ಅಂತ ನಾನು ಆಲ್ರೆಡಿ ಫಿಕ್ಸ್ ಆಗಿಬಿಟ್ಟಿದ್ದೆ ಆ್ಯಂಡ್ ಮೀನುಯಲ್ಲಿ ನೀವೆಲ್ಲರೂ ನೋಡಿರೋ ಹಾಗೆ ಬಿಗ್ ಬಾಸ್ ಸೀಸನ್ ಟೆನ್ ನೈನಲ್ಲೂ ಕೂಡ ನನ್ನ ಹೇರ್ ಶಾರ್ಟೇ ಇತ್ತು ಎಷ್ಟೊಂದು ಕಡೆ ನನ್ಗೆ ತುಂಬ ರೀಗ್ರೆಟ್ ನಿಜವಾಗ್ಲೂ ನನ್ನ ಹೇರ್ ಅಂದ್ರೆ ತುಂಬ ಇಷ್ಟ ಇತ್ತು ಇಷ್ಟ ಇದೆ ಕೂಡ ಬಟ್ ಆ ಸಿನಿಮಾಗೋಸ್ಕರ ಹೇರ್ ಕಟ್ ಮಾಡಿದಾಗ ಆಲ್ಮೋಸ್ಟ್ ಟೂ ಇಯರ್ಸ್ ಮೋರ್ ದೆನ್ ಏಟ್ ಟು ಟೆನ್ ಟೈಮ್ಸ್ ಹೇರ್ ಟ್ರಿಮ್ ಟ್ರಿಮ್ ಎವ್ರಿ ಟೈಮ್ ಶೂಟ್ಗೆ ಹೋಗ್ಬೇಕಾದ್ರೂ ಹೇರ್ ಟ್ರಿಮ್ ಮಾಡಿಸ್ಕೋಬೇಕು ಹೋಗ್ಬೇಕು ಹೇರ್ ಬೆಳೆಯೋದಿಕ್ಕೆ ನನ್ನ ನಿಜವಾಗ್ಲು ನನ್ನ ನಾನು ಅನ್ನೋ ಥರ ಆಗ್ಬಿಡಿತ್ತು ಬಟ್ ಇಟ್ಸ್ ವರ್ತ್ ಆ ಒಂದು ಕ್ಯಾರೆಕ್ಟರ್ಗೋಸ್ಕರ ನನ್ನ ನಿಜವಾಗ್ಲು ನಾನೇ ಅಂತ ಅನ್ಸಲ್ಲ ಇವತ್ತು ಇಟ್ಸ್ ಕಂಪ್ಲೀಟ್ಲಿ ಅಪೋಸಿಟ್ ಕ್ಯಾರೆಕ್ಟರ್ ಆಫ್ ಮೀ ಲುಕ್ ವೈಸ್ ನೋಡಿದ್ರೆ ಅಡ್ವೆಂಚರ್ ಅಂತ ಬಂದರೆ ಯಾ ನನ್ನ ಕ್ಯಾರೆಕ್ಟರ್ ಕ್ಯಾರೆಕ್ಟರ್ಸಂಬಲ್ ಆಗತ್ತೆ ಅದು ಬಿಟ್ರೆ ನನ್ನನ್ನ ಪಕ್ಕದಲ್ಲಿ ಆ ಒಂದು ಕ್ಯಾರೆಕ್ಟರ್ ನಿಲ್ಸಿ ನೋಡಿದ್ರೆ ನಾನು ಬೇರೆ ಅವ್ರ ಬೇರೆ ತರನೇ ಕಾಣಿಸುತ್ತೆ ಸೊ ದಟ್ ಇಸ್ ವಾಟ್ ಐ ವಾಂಟ್ ಇಟ್ ಐ ವಾಂಟ್ ಟು ಬಿ ಕಂಪ್ಲೀಟ್ಲಿ ಔಟ್ ಆಫ್ ದಿ ಬಾಕ್ಸ್ ಸೊ ಆಸ್ ಅನ್ ಆರ್ಟಿಸ್ಟ್ ಐ ಆಮ್ ಹ್ಯಾಪಿ ಫಾರ್ ದಟ್ ಥ್ಯಾಂಕ್ ಯು